నా తోడు వచ్చిండే నా కూతుర్లు కొడుకులు మనవరాలు అంతా ఆరిసిపోయినారు మా యావ సచిపోయాడు ఈడత రయ్యే కానీ ఎవరన్నా కానీ వచ్చిరనుక పొడిగత్తుకొని అన్నే పారాడతాడు రయ్య అవి పారాడుతూ ఉంటాయి ఈ సైజు ఉంది నమ్ముదే ఉండాలి ಅಲ್ಲೊಂದು ಶಕ್ತಿ ಕೇಳಿದ್ದನ್ನು ಕೊಡುವ ದೂರ ದೂರದ ಕಡೆಗಳಿಂದ ಬಂದು ತಮ್ಮ ನೋವನ್ನು ಅಲ್ಲಿ ಸಮರ್ಪಿಸಿದರೆ ಅದಕ್ಕೆ ಇಲ್ಲಿಂದ ಸಿಗುವ ಫಲ ನಿಜಕ್ಕೂ ಎಲ್ಲರನ್ನ ಆಶ್ಚರ್ಯ ಬೆಳೆಸುತ್ತೆ ಅವ್ರ ಮಗನ ಇದ್ದರು ಅವರು ಚೆನ್ನಾಗಿ ಸೇವೆ ಮಾಡ್ಕೊಂಡು ಬಂದರು ಹಳೆ ದೇವಸ್ಥಾನ ಇತ್ತು ಮೊದಲು ಅದೆಲ್ಲ ರೆಮಾಲೇಷನ್ ಮಾಡಿ ಹೊಸದಾಗಿ ಕಟ್ಟಿದ್ದು ನಾವೆಲ್ಲ ಸೇರಿಕೊಂಡು ಇದನ್ನು ವಿಗ್ರಹ ಭೂಮಿಯಲ್ಲಿ ಹುಟ್ಟಿದ್ದು ಅದೆಲ್ಲ ಹುಣಸೆ ಮರಗಳು ಓಡಿಯೋಕ್ ಬಂದಿದ್ದರು ಅವರು ಕೊಂಡ್ಕೊಂಡಿದ್ದಾಗ ಬೇಲಿಯಲ್ಲಿ ಎಲ್ಲ ಗೆಲಿಯುತ್ತಿಲ್ಲ ಅಲ್ಲಿ ತೆಗೆದು ಇದ್ದಾಗ ಭೂಮಿಯಲ್ಲೇ ಉಪಯೋಗಿಸಿದ ವಿಗ್ರಹ ಮರದ ಬುಡದಲ್ಲಿ ನೂರೈವತ್ತು ವರ್ಷಗಳ ಹಿಂದೆ ನೋಡಿದ ಆತ ಆ ಶಕ್ತಿಯನ್ನ ಕಂಡು ದಾಸನಾದ ಮರದ ಬುಡದ ಒಳಗೆ ಇದ್ದ ಶಕ್ತಿಗೆ ಸೂರಾಗಿ ಇವತ್ತು ಇಲ್ಲಿಗೆ ಬರುವ ಭಕ್ತರಿಗೆ ದಾರಿ ದೀಪವಾಗಿ ನಂಬಿಕೆಯ ಪ್ರತೀಕವಾಗಿ ನಾನಿದ್ದೇನೆ ಎಂದು ಕುಳಿತಿಯನು ನೂರು ವರ್ಷದ ಹಿಂದೆ ನಮ್ಮ ಆದಂಥವನು ಕಜಿರಪ್ಪ ಅಂತನು ಇಲ್ಲಿ ಸೇವೆ ಮಾಡ್ತಾ ಇದ್ದರು ಇಲ್ಲಿ ನಾಗಿದೇಲಿನಲ್ಲಿ ದೇವರು ಇವಾಗ ನನಗೆ ದೇವರು ಚೆನ್ನಾಗಿ ಒಳ್ಳೆಯಲ್ಲೇ ಮಾಡಿಕೊಂಡು ಚೆನ್ನಾಗಿದ್ದೇವೆ ನನ್ನ ಮಗನ ಸಾವಿಗೆ ಕ್ಷಣಗಣನೆಯಲ್ಲಿದೆ ತಾವು ಇವನನ್ನ ಮನೆಗೆ ಕರೆದುಕೊಂಡು ಹೋಗಿ ಎಂದು ವೈದ್ಯರು ಹೇಳಿ ಕಳುಹಿಸಿ ಕೊಡಲು ಮುಂದಾದ ದಿನ ತಾಯಿ ತನ್ನ ಮಗನನ್ನ ಉಳಿಸಿಕೊಳ್ಳಲು ಈ ಸ್ಥಳಕ್ಕೆ ಬಂದು ನೀನು ನಿಜವಾಗಿಯೂ ಶಕ್ತಿವಂತನೆ ನನ್ನ ಮಗನ ಪ್ರಾಣ ಉಳಿಸು ಎಂದು ಗೋಗರಿದು ಕಣ್ಣೀರು ಹಾಕಿದರಂತೆ

ఇంకా ఆడుంటే మంచిగా పాగొట్టుకుని చెప్పి వాళ్ళు చూస్తే చూడమ్మా మూడు నాలుగు గ్యారెంటు ఇస్తే మేము చూస్తాం లాక్ చూసి మూడు నాలుగుగా మీరు గ్యారెంటీ ఇస్తే చేస్తామని చెప్పి బాడీ అంతా బ్లడ్ పుండ్ అయిపోయింది బ్లాక్ అయిపోయి వేడికి వచ్చింది కుసురు ఇంకొంచెం ముందే అంతేవానికి ఉసురు ఆడకొచ్చేసి నాడు మళ్ళీ నాకు ఫోన్ చేసి అప్పుడు సావాలు ఇదే దినమే వచ్చి స్వామికి వచ్చింది ఆ స్వామి నా బిడ్డ ఇట్లా అయిపోయి చెప్పింది ఏడుచుకుంటే ఏడ్చుకుని ఆ బిడ్డని బతికిస్తే గ్రామంకి సత్యం ఉంది లేకుండా నీ సత్యం ఇలా నీకు పూజకి వెళ్ళాను ఇన్నేళ్ళు కుటుంబం అంతా సేవ చేసిందమ్మా అని చెప్పి నేను ఏడుచుకుంటే మన స్వామి ఉంటే కొన్ని లేదమ్మా నీకు కొడుకు బతుకుతాడో అని చెప్పింది పూజ అని పేరు అసలు చేపించింది స్వామితో దారిపోయింది అతవా అభిషేక నీళ్ళు బండారు ఇచ్చింది మళ్ళీ అమ్మ నమ్మరాలు పోయిందే బెంగళూరుకి ఎత్తుకెళ్ళు బా పోయి డాక్టర్ అడిగే ఏం స్వామిత్రి ఉందని అమ్మ బండారు పెట్టా ఈ ముక్కల్లో నోట్ల పైపు లేసినమా ఇది నీళ్ళు ఇచ్చాకేలా అభివేక నీళ్ళు ముందు గురిస్తా ಬಂಡಾರ ಬೆಟ್ಟನ ಬಂಡಾರ ಬೆಟ್ಟನಿ ಬದ್ರೆಯಲ್ಕು ವಚ್ಚೆನ್ ವೆ ಕೇಳಿದ ಹೊರವನ್ನು ವೀಕ್ಷಕರೇ ಇದು ನಮ್ಮ ಕಷ್ಟಗಳನ್ನ ಮಾಡಿದ ತಪ್ಪುಗಳನ್ನ ಮನ್ನಿಸುವ ಇಲ್ಲಿ ನಂಬಿ ಬಂದವರಿಗೆ ಇವನ ಬಳಿ ನಿಂತಾಗ ನೋವಿನ ಕಣ್ಣೀರು ತಾನಾಗಿಯೇ ಬಂದು ಬಿಡುತ್ತೆ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಹೊರಗೆ ಬರುವ ಬಹಳ ನೆಮ್ಮದಿಯಿಂದ ಉಸಿರು ಬಿಟ್ಟು ಬರುವಂತದ್ದು ಖಚಿತವಾಗಿದೆ ಪಡ್ಕೊಂಡಿ ಮೊದ್ಲಾಕೊಂಡಿ ಬಿಡ್ಲಂತ ಹರಿಸ್ವಿ ಹಾಸ್ಪಿಟ್ಲ ಕೇಸ್ಕೊಂಡ್ ಬರುತ್ತೆ ಡಾಕ್ಟರ್ ಎಲ್ಲ ಅದೊಂದು ಇರ್ಪಾಕ್ಷಿ ಆಟ ಕೇಸ್ಕೊಂಡ್ಬೋ మళ్ళ మరుసినాడు ఏమి ఈడున్నాను అని గ్యాప్ వచ్చి ఆ భగవంతుడు మమ్మల్ని తోడేయ్యి నాతో వచ్చిండే జన్మ నా కూతుర్లు కొడుకులు మనవరాలు అంతా అరిసిపోయిండారు మా యావ సచిపోయాన్ని ఆ సేవ చేసిన దానికి మన నన్ను కాపాడే ఈడు బాగా బాగా చేస్తూ ఉండాను ఆరోగ్యంగా ఉండాను ఆ భగవంతుడు అందరినీ కాపాడాలని నేను కోరుకుంటాను దర్శనం చేసి అందరూ ఈ సేవ చేయండి ఈ భగవంతుని నమ్మండా మీకు చెత్త చేయండి లేదు గుడ్డు ఒక ఆవును కడగండా ఆ ఫలితము మీకు సిక్తుంది మీరు అందరూ పెట్టుకొని భగవంతుని ప్రార్థన చేయండి వచ్చినోళ్ళు కూడా అయిపో నమ్మండా అని పొత్తు జనము చెప్తున్నా ఇది కారణ ఇల్లిన శక్తి ಈ ಅಗೋಚರ ಶಕ್ತಿಯು ನೆಲೆಸಿರುವ ಜಾಗದಲ್ಲಿ ಅನೇಕ ಪವಾಡಗಳು ಕಾಣತೊಡಗಿವೆ ಅದೇ ನೋಡಿ ಇಲ್ಲಿಗೆ ಕಾವಲು ಕಾಯುವ ಬಿಳಿ ಸರ್ಪ ಅಷ್ಟಕ್ಕೂ ಈ ಜಾಗಕ್ಕೆ ಬರುವ ಜನ ಏನಂತಾರೆ ಅಂದರೆ ನಾನು ಏನಾದರೂ ಕರೋನಾ ಟೈಮಲ್ಲಿ ಜಾಬ್ಗೆ ಜಾಸ್ತಿನೇ ತೊಂದರೆ ಆಗಿತ್ತು ಇಲ್ಲಿ ಬಂದ ಮೇಲೆ ನನಗೆ ಜಾಬ್ ಆಯಿತು ಒಳ್ಳೇದೇ ಆಗಿದೆ ಏನಾದರೂ ಎಕ್ಸಾಂಪಲ್ ಏನಾದರೂ ರಿಸಲ್ಟ್ಗೆಲ್ಲ ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಭಯ ಆಗುತ್ತಲ್ವ ಏನಾಗುತ್ತೆ ಹೆಚ್ಚು ಕಡಿಮೆ ಆಗುತ್ತೆ ಅಂತೆಲ್ಲ ಅವಾಗೆಲ್ಲ ನನಗೆ ಚೆನ್ನಾಗೇ ಬಂದಿದೆ ರಿಸಲ್ಟ್ ಎಲ್ಲ ಒಳ್ಳೇದೇ ಆಗಿದೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ದೇವಸ್ಥಾನ ಬಂದಿರೋದಾಗ್ಲಿ ನಾನು ನಮ್ಮ ನಾನು ಯಾವುದೇ ದೇವ್ರನ್ನ ನಂಬ್ತಾ ಇರಲಿಲ್ಲ ಅಂತ ಅದು ನಂಬಬೇಕಾಗಿರೋ ಪರಿಸ್ಥಿತಿ ಬಂದಿದ್ದಂದರೆ ಇಲ್ಲಿ ನಡೆದಂಥ ಕೆಲವೊಂದು ವಿಷಯಗಳಾಗಿರ್ಬೋದು ನನಗೆ ಪರ್ಸ್ನಲ್ ಇದ್ದಿದ್ದ ಸಮಸ್ಯೆಗಳಾಗಿರ್ಬೋದು ಇವೆಲ್ಲ ನೋಡಿದ ಮೇಲೆ ಇಲ್ಲಿ ನಂಬಬೇಕು ಅಂತ ನನಗೆ ಅನ್ನಿಸ್ತು ಕೆಲವೊಂದು ಪರ್ಸ್ನಲ್ ಅಂದರೆ ಮನೆಯಲ್ಲೂ ಸಮಸ್ಯೆಗಳಿರ್ಬೋದು ಇಲ್ಲ ನನ್ನ ವ್ಯವಹಾರದಲ್ಲಿ ಸಮಸ್ಯೆಗಳಿರ್ಬೋದು ಇದೆಲ್ಲ ನೋಡಿ ನನಗೆ ಕಷ್ಟ ಅನ್ನಿಸಿದಾಗ ನಾನು ಇಲ್ಲಿ ಬಂದು ನಾನು ಪ್ರಾರ್ಥನೆ ಮಾಡಿಕೊಂಡು ದೇವರನ್ನ ನಂಬಿಟ್ಟು ನಾನು ಹೋಗಿದ್ದೇನೆಂದರೆ ಪ್ರತಿಯೊಂದು ಕೆಲಸ ನನಗೆ ಒಳ್ಳೆಯದಾಗಿದೆ ಅದರಿಂದ ನಾನು ಎಲ್ಲ ಟೈಮಲ್ಲೂ ದೇವ್ರ ಹತ್ರ ನನಗೆ ಕಷ್ಟ ಅಂತ ಬಂದಾಗ ಬಂದು ಇಲ್ಲಿ ನಂಬಿಟ್ಟು ಹೋಗ್ತೀನಿ ದೇವರು ನಮಸ್ಕಾರ ಹಾಕ್ಕೊಂಡು ಸೊ ಎಲ್ಲ ಕೆಲಸನೂ ಒಳ್ಳೆಯದಾಗಿದೆ ಹೀಗೆ ಒಂದು ಎರಡು ಬಸ್ ಜನ ಎರಡು ಸರ್ತಿ ಕರ್ಕೊಂಡು ಬಂದಿದೆ ಅವ್ರು ಹೇಳ್ತಾ ಇದ್ದಾರೆ ಮತ್ತೆ ಹೋಗೋಣ ಮತ್ತೆ ಹೋಗೋಣ ಅಂತ ಇದ್ದಾರೆ ಎಲ್ಲರೂ ಇನ್ನೊಂದು ಸರ್ತಿ ಕರ್ಕೊಂಡು ಬರ್ತೀನಿ ಎಲ್ಲರೂ ಅವ್ರು ತುಂಬ ಇದ್ದಾರೆ ಕೆಲವರಂತೂ ಹೋಗೋಣ ಮತ್ತೆ ಅಂತ ಹೇಳ್ತಾ ಇದ್ದಾರೆ ಅದು ನಮಗೆ ಅವರಿಗೆಲ್ಲ ಒಳ್ಳೆಯದಾಗಿದೆ ನೋಡಬೇಕು ಅಂತ ಇದ್ದಾನೆ ಈ ಬ್ರಹ್ಮಸೂತ್ರ ಇದ್ದಕ್ಕೆ ತುಂಬ ಒಳ್ಳೆಯದಾಗುತ್ತೆ ನೋಡಿದ್ರು ಒಳ್ಳೆಯದು ಏನಾದರೂ ಅಂದ್ಕೊಂಡ್ರೆ ಎಲ್ಲ ನೆರವೇರುತ್ತೆ ಅದಕ್ಕೆ ಇಲ್ಲಿ ಬರೋಕ್ಕೆ ಇಷ್ಟಪಡ್ತಾ ಇದ್ದಾರೆ ತುಂಬ ಜನ ನಮ್ಮ ಹೆಸರು ಜಯಪ್ರಕಾಶ್ ಹಾಂ ಇದು ನೈನ್ಟೀನ್ ಫಿಫ್ಟಿ ನೈನಲ್ಲಿ ಆಗಿನ ಕಾಲದಲ್ಲಿ ನಮ್ಮ ತಂದೆ ಮತ್ತೆ ನಾರಾಯಣ ರೆಡ್ಡಿ ಅಂತಿದ್ದಾರೆ ಅವರು ನಾರಾಯಣ ರೆಡ್ಡಿ ಮತ್ತು ಕಜಪ್ರೇಂಕೋಟ ವೆಂಕಟರೆಡ್ಡಿ ಮೂರು ಜನ ಸೇರಿ ಅವರು ಹುಣಸೇ ವ್ಯಾಪಾರ ಮಾಡೋಕ್ಕೆ ಬಂದಿದ್ದರು ಹಿಂದುಗಡೆ ದೇವಸ್ಥಾನ ಹಿಂದುಗಡೆ ಈಗಲೂ ಗುಡ್ಡ ಇಲ್ಲ ಆ ಗುಡ್ಡ ಎಲ್ಲ ತೆಗೆದು ಸಮ ಮಾಡಿದ್ರು ಗುಡ್ಡಗಳಿತ್ತು ಹಳೆಯ ದೇವಸ್ಥಾನ ಇದನ್ನು ಪ್ರತಿಷ್ಠೆ ಮಾಡಿರೋದಷ್ಟೇ ಇದೇನು ಕೆತ್ತನೆ ಮಾಡಿ ಬಂದಿರೋದಲ್ಲ ಆಗಿನ ಕಾಲದ ಚೋಡ್ರ ಕಾಲದಿದು ಐದು ಸಾವಿರ ವರ್ಷದ ಐನೂರು ವರ್ಷದ ಹಿಂದೂಗಳಿದ್ದು ದೇವಸ್ಥಾನ ಇದು ಹಳೆಯ ದೇವಸ್ಥಾನನ ಮಾಡಿ ಚಿಕ್ಕದಾಗಿ ಪ್ರತಿಷ್ಠೆ ಮಾಡಿದರು ಆಗಿನ ಕಾಲಕ್ಕೆ ನೈನ್ಟೀನ್ ಫಿಫ್ಟಿ ನೈನ್ ಸಿಕ್ಸ್ಟಿ ಅಂದರೆ ಲೆಕ್ಕ ಹಾಕೊಳ್ಳಿ ಆಗ ಹೆಂಗಿರುತ್ತೆ ಟೆಂಪಲ್ ಏನು ಇಂಪ್ರೂವ್ ಆಗುತ್ತೆ ಅದೆಲ್ಲ ಇಲ್ಲ ಆಗ ಚಂದ್ರಪ್ಪ ಸ್ವಾಮಿ ಅಂತ ಅಂತೇಳ್ಬಿಟ್ಟು ಸ್ವಾಮಿಗಳಿದ್ರು ದೇವಕೋಟೆಯಿಂದ ಬಂದು ಡೈಲಿ ಪೂಜೆ ಮಾಡ್ತಾ ಆಮೇಲೆ ಅವ್ರಿಗೆ ಮನೆ ಕಟ್ಟಿ ಕೊಡೋರು ಅವ್ರು ಬಂದು ಪೂಜೆ ಮಾಡ್ ಅವ್ರು ಒಂದು ಇಪ್ಪತ್ತು ವರ್ಷ ಮಾಡಿದ್ರು ಎವ್ರಿ ರಥೋತ್ಸವ ದಿವಸವೂ ಅವ್ರು ಮೈ ಮೇಲೆ ಬರ್ತಾಯಿತ್ತು ಸ್ಪೆಷಲ್ ದಿವಸ ಎಲ್ಲ ಮೈಮೇಲೆ ದೇವ್ರು ಬರ್ತಾಯಿದ್ರು ದೇವ್ರು ಬಂದರೆ ಅವ್ರು ನಡಿಯೋಕೆ ಆಗ್ತಾ ಇಲ್ಲ ತುಂಬ ಒಳ್ಳೆಯ ಸೇವೆ ಮಾಡ್ತಾಯಿದ್ರು ಅವರಾದಮೇಲೆ ಮತ್ತೆ ಒಂದು ಮತ್ತೆ ಈಗ ಒಬ್ಬರು ಬಂದಿದ್ದಾರೆ ಶಿವಶಂಕರ್ ಅಂತ ಪ್ರೆಸೆಂಟ್ ಅವರೇ ಇರೋದು ಅವರೇ ಇಷ್ಟೊಂದು ಇಂಪ್ರೂವ್ ಮಾಡ್ತಾ ಇದ್ದಾರೆ ಪ್ರಸಾದ ಪ್ರತಿಯೊಂದು ಆ ದೇವರೇ ಬಂದಿದ್ದಾರೆ ಅಂತ ತಿಳ್ಕೊಂತ ನಾವು ದೇವರೇ ಬಂತು ಕಳಿಸಿದ್ದಾರೆ ಅಂತ ನಾವ್ಯಾರು ಅವ್ರು ಕರೆದಿಲ್ಲ ಅವ್ರಿಗೇನು ಅವರೇ ಇಂಪ್ರೂವ್ ಮಾಡ್ತಾ ಇರೋದು ನಾನು ಸುಮ ಸುಮಾರು ಒಂದು ಹದಿನ ಹದಿಮೂರು ವರ್ಷ ಟೂ ತೌಸಂಡ್ ಲೆವೆನಿಂದ ಅದಕ್ಕೆ ಮುಂಚೆ ನಾವು ಇಂಡಿಯಾಲಿರಲಿಲ್ಲ ವಿದೇಶದಲ್ಲಿದ್ವಿ ವಾಪಸ್ ಬಂದ ಮೇಲೆ ನಮ್ಮ ಚಿಕ್ಕಾಪುರ ಎಲ್ಲ ಇಲ್ಲಿ ಪ್ರತಿ ವರ್ಷ ತೇರು ನಡೆಯುತ್ತೆ ಆ ಟೈಮಿಗೆ ಬಂದು ಇನ್ವಾಲ್ವ್ ಆಗ್ತಾ ಇದ್ವಿ ಹಂಗೆ ಹಾಗೆ ಇದಕ್ಕೇನೇನು ಡೆವಲಪ್ಮೆಂಟ್ ಮಾಡಬೇಕು ಏನು ನಮ್ಮ ಕೈಲಿ ಏನಾಗುತ್ತೆ ಅದು ಸಹಾಯ ಮಾಡ್ತಾ ಇದ್ವಿ ತುಂಬ ಇರುತ್ತೆ ಇಂಥದ್ದೊಂದು ಹೇಳೋಕ್ಕಾಗಲ್ಲ ಬಟ್ ನಮಗೆ ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಮನೆಗೆ ತುಂಬ ಸಮಾಧಾನ ಕೆಲವು ಸರ್ತಿ ಬರ್ಬೇಕಾದ್ರೆ ಸುಮ್ಮನೆ ಅಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ಒಂದು ಹತ್ತು ನಿಮಿಷ ಮನೆಗೆ ತುಂಬ ಸಮಾಧಾನ ಆಗುತ್ತೆ ದೇವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅದರಿಂದ ಏನು ಇವಾಗ ಏನಾದ್ರೆ ನಾವು ಹೆಲ್ತಿಯಾಗಿ ಎಲ್ಲ ಓಡಾಡ್ಕೊಂಡು ಎಲ್ಲ ಇದು ಮನೇಲೆಲ್ಲ ಚೆನ್ನಾಗಿದೆ ಅಂದರೆ ದೇವರ ಆಶೀರ್ವಾದ ಇರಬೇಕು ಅದೊಂದು ಹೇಳ್ತೀನಿ ಅಂದರೆ ಇಟ್ ಈಸ್ ವೆರಿ ವೆರಿ ಪೀಸ್ಫುಲ್ ಪ್ಲೇಸ್ ಟು ಕಮ್ ಅಂಡ್ ಸ್ಟೇ ದಟ್ ಈಸ್ ವಾಟ್ ಐ ಸೇ మొదల వర్షం బందిర ఈ వర్షదీ నాలుకైదు సతి బర్తుంది ఏరు చతీ బది సో ఎలా దేవర అనుగ్రహం దేవరు దేవరు ఆశీర్వాద ఐదు ఆదినారాయణ నా పేరు మా మా వచ్చి వచ్చిపోతే మాకు చాలా బాగుంటుంది మా ఈ దేవస్థానము ఈశ్వరుని దేవస్థానము ఈశ్వరుని మేము ఎప్పుడు తెలుసుకుంటూనే ఉంటాము ఇక్కడ వచ్చి మీరు పోతే మీకు అనుకుంది హండ్రెడ్ పర్సెంట్ సక్సెస్ అవుతుంది మేము ఈ పుట్టిన ఈడే వస్తా ఉన్నాము మేము పుట్టింది ఈ ఊరుకు ఒక కిలోమీటర్ అవుతుంది మా ఊరు మా నాయన వాళ్ళంతా దేవస్థానం కట్టింది పదహైదుల వరకు ఈడొస్తూ ఉంటున్నాయి ఇప్పుడు ఈ సేవ్ చేసుకుంటా ఉన్నాము ఆ సేవ్ చేసే భాగ్యం అయిచ్చినాడు దేవుడు మేము చేస్తా ఉన్నాం అంతే

ಯಾವುದೋ ಈ ಶಕ್ತಿ ಎಲ್ಲಿದೆ ಈ ಪವಡ ಅಗೋಚರ ಶಕ್ತಿಯ ಮಹಿಮೆ ಏನೆಂದು ಒಮ್ಮೆನೋ ನೀವೇ ನೋಡಿ ಎಸ್ ಇದು ಇರುವುದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ದಿಗವಕೋಟೆ ಗ್ರಾಮದಲ್ಲಿ ಈ ಅಗೋಚರ ಶಕ್ತಿ ಎಂಬುವ ಅಗಸ್ತ್ಯ ಮಹರ್ಷಿಗಳು ಸ್ಥಾಪಿಸಿರುವ ಸಾಲಿ ಗ್ರಾಮದ ಶ್ರೀ ಶ್ರೀ ಕಾತ್ಯಾಯನಿ ವಿಶ್ವೇಶ್ವರಯ್ಯ ಮಹಾಶಿವಲಿಂಗವಿದು ಅಗಸ್ತ್ಯ ಮುನಿಗಳು ದೇಶ ಸಂಚಾರಕ್ಕೆ ಬಂದಾಗ ಇಲ್ಲಿ ನೆಲೆಸಿದ್ದರು ಎಂದು ಆಗ ಇಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿದ್ದಾರೆ ಎಂದು ಇಲ್ಲಿನ ಕೆಲವು ಪುರಾವೆಗಳು ಹೇಳುತ್ತವೆ ಇಷ್ಟಕ್ಕೂ ಇಲ್ಲಿ ನಡೆಯುವ ಮಹಿಮೆಗಳಿಗೆ ಇಲ್ಲಿನ ಜನ ಸೇವೆ ಮಾಡಲಿಕ್ಕೆ ಮುಗಿಬಿದ್ದರೆ ಇನ್ನು ಕೆಲವರು ತಮ್ಮ ಜಮೀನನ್ನೇ ದಾರೆಯದಿದ್ದಾರೆ ಎನ್ನಲಾಗಿದೆ ಇಲ್ಲಿ ಬಹುತೇಕ ಭಕ್ತರು ಇಲ್ಲಿಗೆ ಬಂದು ತಮ್ಮ ನೋವನ್ನು ಹರಕೆಯ ರೂಪದಲ್ಲಿ ಸಲ್ಲಿಸಿ ನಡೆದು ಮತ್ತೊಂದು ದಿನ ಬಂದು ತನ್ನ ಅರಿಕೆಯನ್ನ ತೀರಿಸಿ ಸಂತೋಷ ವ್ಯಕ್ತಪಡಿಸಿ ತಮ್ಮ ಕೈಲಾದಷ್ಟು ಸೇವೆ ಮಾಡಿ ಹೋಗುತ್ತಿದ್ದಾರೆ ಇದಲ್ಲದೆ ಇಲ್ಲಿಗೆ ಬರುವ ಅದೆಷ್ಟು ಜನ ಗೋವನ್ನ ದಾನವಾಗಿ ನೀಡಿ ಹೋದರೆ ಇನ್ನು ಕೆಲವರು ಧಾನ್ಯವನ್ನ ನೀಡಿ ಹೋಗುತ್ತಾರೆ ಪ್ರತಿ ಸೋಮವಾರ ವಿಶೇಷ ಅಭಿಷೇಕ ಪೂಜೆ ಇದ್ದು ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸದಾ ನಿಲ್ಲದೆ ಸಾಗುತ್ತಿದೆ ಎಂದರೆ ಇದೊಂದು ಅದ್ಭುತವೇ ಸರಿ गुरुभ्यो नो तदेव लग्नं दाराबलं ददेव चन्द्रबलं ददेव विद्यालक्ष्मीं व्रतके नभो नमः सुलग्ना साधाना सुमूर्ता सावधाना पार्वतीपरमेश्वरो धाना सावधाना वीक्षकु नमस्कार नन् हेसु टि आर् शिवशङ्कर् शर्मा अन्त ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆ ಇದ್ದೇನೆ ಈ ಒಂದು ಸ್ವಾಮಿಯ ಒಂದು ವಿಶೇಷ ಏನಪ್ಪಾ ಅಂದರೆ ಇದು ಶ್ರೀ ಕಾತ್ಯಾಯಿನಿ ವಿಶ್ವೇಶ್ವರ ಸ್ವಾಮಿ ಅಂತ ಇಲ್ಲಿ ವಿಶೇಷ ಏನಪ್ಪಾ ಅಂದರೆ ಬ್ರಹ್ಮಸೂತ್ರ ಇರತಕ್ಕಂಥ ಒಂದು ಶಿವಲಿಂಗ ಇದು ಸಾಲಿಗ್ರಾಮದಲ್ಲಿರ್ತಕ್ಕಂಥ ಒಂದು ಶಿವಲಿಂಗ ಇದರ ಇತಿಹಾಸ ಏನಪ್ಪಾ ಅಂದರೆ ಸುಮಾರು ವರ್ಷಗಳ ಕಾಲ ಅಗಸ್ತ ಮಹರ್ಷಿಗಳವರು ಈ ಒಂದು ಲೋಕಸಂಚಾರಕ್ಕೋಸ್ಕರ ಈ ಅಡವಿಯಲ್ಲಿ ಬಂದಾಗ ಈ ಒಂದು ಸ್ಥಳದಲ್ಲಿ ಅವರಿದ್ದು ಆ ಒಂದು ಆ ಸ್ವಾಮಿಯನ್ನು ಇಲ್ಲೇ ಪ್ರತಿಷ್ಠೆಯನ್ನು ಮಾಡಿಕೊಂಡಿದ್ದಾರೆ ಅಂದರೆ ಇದಕ್ಕೆ ಮೊದಲು ಪೂರ್ವದಲ್ಲಿ ಗರ್ಭಗುಡಿ ಇಲ್ಲ ಗರ್ಭಗುಡಿ ಇದ್ದಿದ್ದರೆ ಇಲ್ಲಿ ದೇವಸ್ಥಾನ ದೊಡ್ಡದಾಗಿ ಇತ್ತು ಕಟ್ತಾಯಿದ್ರು ಆಗಿನ ಕಾಲದಲ್ಲಿ ಅಂತಹ ಒಂದು ಗರ್ಭಗುಡಿ ಆಗಲಿ ಏನೇ ಇಲ್ಲ ಒಂದು ಮರದಿ ಕಡೆಗೆ ಒಂದು ಶಿವಲಿಂಗವನ್ನಿಟ್ಟು ಆ ಒಂದು ಪೂಜೆ ಮಾಡಿಕೊಂಡು ಇದೇ ರೀತಿಯಾಗಿ ಲೋಕ ಸಂಚಾರಕ್ಕಾಗಿ ಹೀಗೆ ಮುಂದುವರಿಸಿಬಿಟ್ಟಿದ್ದಾರೆ ತದನಂತರ ಸುಮಾರು ವರ್ಷಗಳ ಕಾಲ ಇದು ಅನೇಕ ಪ್ರಕೃತಿಯ ಒಂದು ವಿಕೋಪದಿಂದ ಈ ಒಂದು ದೇವಸ್ಥಾನ ಶಿಥಿಲ ಆಗ್ಬಿಟ್ಟು ಅಂದರೆ ದೇವಸ್ಥಾನ ಅಂದರೆ ಶಿವಲಿಂಗ ಭೂಮಿ ಮೇಲೆ ಹೂತೋಗ್ಬಿಟ್ಟು ಸಾವಿರಾರು ವರ್ಷಗಳ ಕಾಲ ಭೂಮಿ ಮೇಲೆ ಹೂತೋಗ್ಬಿಟ್ಟು ತನಂತರ ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಕದರಪ್ಪ ನಾಯಕೋಟ ಅಂತ ಬಿಡುತ್ತೆ ಅಂದರೆ ಇದು ಯಾವ ಊರಿಗೆ ಸೇರಿದೆ ಅಂದರೆ ಪೆದ್ದೂರು ಪಂಚಾಯಿತಿ ದೇವು ಕೋಟೆ ಗ್ರಾಮ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರತಕ್ಕಂಥ ಒಂದು ಸಣ್ಣ ಒಂದು ಗ್ರಾಮ ಇಲ್ಲಿಂದ ಒಂದು ಆರು ಕಿಲೋಮೀಟ್ರಲ್ಲಿರ್ತಕ್ಕಂಥ ಒಂದು ಕದರಪ್ಪ ನಾಯಕೋಟ ಒಂದು ಆ ಒಂದು ಊರಲ್ಲಿರ್ತಕ್ಕಂಥ ಒಬ್ಬ ಸುಮಾರು ಅರವತ್ತೈದು ವರ್ಷದ ವ್ಯಕ್ತಿ ವೆಂಕಟ್ರಾಮ್ ರೆಡ್ಡಿ ಅಂತ ಬಿಟ್ಟು ಅವರು ಪಟೇಲ್ ಅಂತ ಅವರು ದನಕಾಯಕ್ಕೆ ಬಂದು ಇಲ್ಲಿ ಕುಲಿದಾಗ ಅಂದರೆ ಈ ಒಂದು ಅರಣ್ಯದಲ್ಲಿ ಅವರು ಮೇಯಿಸ್ತಾ ಇದ್ದಾಗ ಅವರು ಏನಪ್ಪ ಅಂದರೆ ಇಲ್ಲಿ ಒಂದು ಸ್ವಾಮಿಯ ಒಂದು ದರ್ಶನವಾಯಿತು ಅವರಿಗೆ ಅಂದರೆ ಇವು ಪದೆಯಲ್ಲಿ ಸಿಕ್ಕಿತ್ತು ತದನಂತರ ಅವರೇನು ಮಾಡಿದ್ರು ಇಲ್ಲೇ ಹತ್ತಿರದಲ್ಲಿರ್ತಕ್ಕಂತಹ ಪೆದ್ದೂರು ಪಂಚಾಯತಿ ಇರ್ತಕ್ಕಂಥ ಒಂದು ಭಗವಾನ್ ಕೇಸರ್ ಭಗವಾನ್ ಲಯ ಅಂತ ಒಬ್ಬರಿದ್ದಾರೆ ಅವರು ವಂಶಸ್ಥರು ಇವಾಗಲೂ ಈ ಒಂದು ದೇವಸ್ಥಾನಕ್ಕೆ ಸೇವೆ ಮಾಡ್ತಾಯಿದ್ದಾರೆ ಅವ್ರಿಗೆ ಅವ್ರಿಗೆ ವಿಷಯವನ್ನು ತಿಳಿಸಿ ಅವರ ಒಂದು ಸಹಾಯದಿಂದ ಈ ದೇವಸ್ಥಾನನ ಏನು ಮಾಡಬೇಕಪ್ಪ ಅಂತ ಪ್ರಯತ್ನ ಮಾಡಿದಾಗ ಆಗ ಆ ಮಣ್ಣೆಲ್ಲ ಶೀತಲಾಗಿರ್ತಕ್ಕಂಥ ಮಣ್ಣೆಲ್ಲ ತೆಗೆದು ಆ ಭೂಮಿಯಲ್ಲಿರ್ತಕ್ಕಂಥ ಆ ಶಿವಲಿಂಗ ಇವಾಗಲೂ ಅದನ್ನು ಕದಲಿಸಿಲ್ಲ ಹಾಗೇ ಇದೆ ತದನಂತರ ಎಲ್ಲರ ಸಹಕಾರದಿಂದ ಹಾಗೆ ಭಗವಾನ್ ಹೆಚ್ಚಿನ ಸಹಕಾರದಿಂದ ಈ ಒಂದು ಗರ್ಭಗುಡಿಯನ್ನು ಕಟ್ಟಿ ನಂತರ ಪೂಜೆಗೆ ವ್ಯವಸ್ಥೆ ಮಾಡಿದ್ರು ಅಂದಿನಿಂದ ಪ್ರತಿ ವರ್ಷವೂ ಶಿವರಾತ್ರಿಗೆ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ ಶಿವರಾತ್ರಿ ದಿವಸ ಇಲ್ಲಿ ವಿಶೇಷವಾಗಿ ದೀಪಾರಾಧನೆ ಕೂಡ ನಡೆಯುತ್ತೆ ಏಳು ಊರುಗಳಿಂದ ಅದೇ ರೀತಿಯಾಗಿ ಅನ್ನದಾನ ಕೂಡ ನಡೀತಾ ಇದೆ ಹಾಗೆ ಈ ಒಂದು ವಿಶೇಷ ಏನಪ್ಪಾ ಅಂದರೆ ಇದು ಶಿವಲಿಂಗದಲ್ಲಿರ್ತಕ್ಕಂಥದ್ದು ಬ್ರಹ್ಮಸೂತ್ರ ನೀವು ಬೆಳಗ್ಗೆ ಹೊತ್ತು ಬಂದರೆ ಎಂಟು ಗಂಟೆಗೆ ಅಭಿಷೇಕ ಮಾಡೋ ಟೈಮಲ್ಲಿ ಆ ಬ್ರಹ್ಮಸೂತ್ರವನ್ನು ನೋಡ್ಬೋದು ಯಾಕಂದರೆ ಬೇರೆ ಟೈಮಲ್ಲಿ ನಮಗೆ ಆ ಕವಚವನ್ನು ಹಾಕಿದಾಗ ಕಾಣಿಸೋದಿಲ್ಲ ಇದ್ರ ವಿಶೇಷ ಏನಪ್ಪಾ ಅಂದರೆ ನಮ್ಮ ಗ್ರಂಥಗಳಲ್ಲಿ ಪುರಾಣದಲ್ಲಿ ಇರ್ತಕ್ಕಂಥದ್ದು ಶಿವಪುರಾಣದಲ್ಲಿ ವಿಶೇಷ ಆರಾಧನಾ ಶಿವಲಿಂಗ ಅಂತ ಅಲ್ಲಿ ನಮ್ಮ ಗ್ರಂಥದಲ್ಲಿ ಉಲ್ಲೇಖವಾಗಿದೆ ಇದೇನಪ್ಪ ಅಂದರೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಶಿವಲಿಂಗಿದೆ ವಿಶೇಷವಾದಂದರೆ ಒಂದೊಂದು ಶಿವಲಿಂಗಕ್ಕೆ ಒಂದೊಂದು ಪ್ರತ್ಯೇಕವಾದಂಥ ವಿಶಿಷ್ಟ ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಅಂದರೆ ಒಂದು ಕಾಶಿಗೆ ಹೋದರೆ ಒಂದು ಫಲ ಸಿಗತ್ತೆ ಇನ್ನೊಂದು ಕಡೆ ಹೋದರೆ ಒಂದು ಫಲ ಸಿಗತ್ತೆ ಅದೇ ರೀತಿಯಾಗಿ ಈ ಒಂದು ಶಿವಲಿಂಗಕ್ಕೆ ಏನಪ್ಪ ಅಂದರೆ ನಾವು ಯಥಾಶಕ್ತಿಯಾಗಿ ಸೇವೆ ಮಾಡ್ತಕ್ಕಂಥದ್ದು ಮಾಡಿದ್ರೆ ಯಾವ ರೀತಿಯಾಗಿ ಸೇವೆ ಮಾಡ್ಬೋದು ಎಲ್ಲ ರೀತಿಯಲ್ಲಾದರೂ ಸೇವೆ ಮಾಡ್ಬೋದು ಅಭಿಷೇಕ ಕೊಡ್ಬೋದು ಹೂವು ಕೊಡ್ಬೋದು ಇಲ್ಲ ದೇವಸ್ಥಾನ ಇದ ಸೇವೆ ಮಾಡ್ಬೋದು ಇಲ್ಲಾದರೆ ಪಲ್ಲಕ್ಕಿ ಮೊಯ್ಬೋದು ಏನಾದರೂ ಮಾಡ್ಬೋದು ಅದೇ ರೀತಿಯಾಗಿ ಮಾಡಿದ್ರೆ ಅವ್ರಿಗೆ ಎಷ್ಟು ಫಲ ಬರುತ್ತಪ್ಪ ಅಂದರೆ ನಾಲ್ಕು ಕೋಟಿಯಷ್ಟು ಫಲ ಅಂದರೆ ಇಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಅದಕ್ಕೋಸ್ಕರ ಆ ಒಂದು ಬ್ರಹ್ಮಸೂತ್ರ ಇರತಕ್ಕಂಥ ಒಂದು ಶಿವಲಿಂಗಕ್ಕೆ ಪ್ರಪಂಚದಲ್ಲಿ ಇನ್ನೂ ಅಲ್ಪವಾಗಿ ಇರುತ್ತೆ ಅಂದರೆ ಬೆರಳೆಣಿಕೆ ಕಡಿಮೆ ಆದಷ್ಟು ಶಿವಲಿಂಗಗಳಿರುತ್ತೆ ಆದರೆ ನಮ್ಮ ಭಾಗ್ಯ ಈ ಒಂದು ಗ್ರಾಮದಲ್ಲಿ ಶಿವಲಿಂಗ ಬಹಳ ವಿಶೇಷವಾದದ್ದು ಇದರ ಮಹತ್ವ ಏನಪ್ಪ ಅಂದರೆ ಆಗಾಗಲೇ ಇಲ್ಲಿ ಸಾವ ಸುಮಾರು ಸಾವಿರಾರು ಜನ ಬರ್ತಾ ಇರ್ತಾರೆ ಈ ಸುತ್ತಮುತ್ತಲ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಅವರ ಕೋರಿಕೆಗಳು ಏನಪ್ಪ ಅಂದರೆ ಮುಖ್ಯವಾಗಿ ಅವರೇನೋ ಮದುವೆಗಾಗಲಿ ಉದ್ಯೋಗಕ್ಕಾಗಲಿ ಆರೋಗ್ಯಕ್ಕಾಗಲಿ ಏನೇ ಸಮಸ್ಯೆ ಇದ್ರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾರಿಗೂ ಒಂದು ಪೈಸೆ ಕೊಡೋಷ್ಟಿಲ್ಲ ಆ ಭಗವಂತನ ಪ್ರಾರ್ಥನೆ ಮಾಡಿ ಆ ಭಗವಂತನ ಅಭಿಷೇಕ ಮುದುಕ ಅಂದರೆ ನೀರಿನ ಅಭಿಷೇಕ ಮಾಡತಕ್ಕಂಥ ಆ ತೀರ್ಥವನ್ನು ತಗೊಂಡು ಅವ್ರ ಮನೆಗೆ ಹೋದರೆ ಅವ್ರಿಗೆ ಖಂಡಿತ ಎಲ್ಲ ಸಕ್ಸಸ್ ಆಗುತ್ತೆ ಅದೇ ರೀತಿಯಾಗಿ ಬಹಳಷ್ಟು ಜನ ಇಲ್ಲಿ ಬಂದು ವಿವಾಹಕ್ಕಾಗಲಿ ಉದ್ಯೋಗಕ್ಕಾಗಲಿ ಆರೋಗ್ಯಕ್ಕಾಗಲಿ ಎಲ್ಲ ಸಮಸ್ಯೆಗಳಿಂದ ಪರಿಹಾರವಾಗಿ ಅದೇ ರೀತಿ ಆ ಭಗವಂತನ ಅನುಗ್ರಹವನ್ನು ಪಡೀತಾ ಇದ್ದಾರೆ ಇನ್ನೂ ಹೆಚ್ಚಿನ ಜನ ಕೂಡ ಬರ್ತಾನೆ ಇದ್ದಾರೆ ಈ ಒಂದು ದೇವಸ್ಥಾನಕ್ಕೆ ಅವರ ಎಲ್ಲರ ಕೋರಿಕೆಗಳು ಇರೇರ್ತಾ ಇದೆ ಅದೇ ರೀತಿಯಾಗಿ ಈ ನಮಗೆ ಮುಖ್ಯವಾಗಿ ಅವಾಗಲೇ ಹೇಳಿದಪ್ಪ ಅಂದ ಈ ಭಗವಾನ್ ಲಯ್ಯ ಅವರು ಈ ಒಂದು ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಬಹಳಷ್ಟು ಶ್ರಮಿಸಿದ್ದಾರೆ ಅವರು ಏನಪ್ಪ ಅಂದರೆ ಈ ದೇವಸ್ಥಾನಕ್ಕಾಗಲಿ ಅದೇ ರೀತಿಯಾಗಿ ಇಲ್ಲಿ ಒಂದು ಗೋಶಾಲೆ ಇದೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ ಇದೊಂದು ಹಳ್ಳಿ ಗ್ರಾಮ ಕುಗ್ರಾಮ ಆದರೆ ಅವರ ಮನಸ್ಸು ಮಾಡಿ ಎರಡು ಎಕರೆ ಜಮೀನನ್ನು ನಮಗೆ ಭೂದಾನವಾಗಿ ನಮ್ಮ ಗೋಶಾಲೆ ಕೊಟ್ಟಿದ್ದಾರೆ ಈಗ ಸುಮಾರು ನೂರ ಇಪ್ಪತ್ತೈದು ಹಸುಗಳಿದೆ ಅದರಲ್ಲಿ ಇವಾಗ ನಮ್ಗೆ ಅಲ್ಲಿ ಗೋಶಾಲೆಯಲ್ಲಿ ಅದಕ್ಕೆಲ್ಲ ವೆಚ್ಚಗಳನ್ನು ಪ್ರತಿಯೊಂದನ್ನು ಅವರೇ ಸಹಕಾರದಿಂದ ನಡೀತಾ ಇದೆ ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ ಅದೇ ನಂತರ ಈ ಭಗವಾನ್ ಲೈ ಅವರ ಇಂಥ ಅವರ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕೂಡ ಈ ಒಂದು ಸೇವೆಯನ್ನು ಇದ್ದಾರೆ ಅದೇ ರೀತಿಯಾಗಿ ಅವ್ರಿಗೆಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಿದ್ದಾನೆ ಆದ್ದರಿಂದ ಅವರು ಇವಳು ಆ ಸೇವೆಯನ್ನು ಮರೆತಿಲ್ಲ ಅದೇ ರೀತಿ ಬಹಳಷ್ಟು ಇಂಥ ಅವರು ಬಹಳಷ್ಟು ಜನ ಇದ್ದಾರೆ ಅವರೆಲ್ಲರಿಗೂ ಸಹ ಭಗವಂತನ ಒಳ್ಳೆಯದು ಮಾಡ್ತಾ ಇದ್ದಾನೆ ಇಲ್ಲಿ ಬರೋ ಪ್ರತಿಯೊಬ್ಬ ಭಕ್ತದರು ಕೂಡ ಒಳ್ಳೆಯದನ್ನು ಮಾಡ್ತಾಯಿದೆ ಅದೇ ರೀತಿಯಾಗಿ ಪ್ರತಿ ಸೋಮವಾರ ಇಲ್ಲಿ ಅನ್ನದಾನ ನಡೆಯುತ್ತೆ ಪ್ರತಿ ಸೋಮವಾರ ಬೆಳಗ್ಗೆ ಮಹಾಮಂಗ್ಲಾರ್ತಿ ಗೋಪೂಜೆ ಆಗುತ್ತೆ ಹತ್ತು ಗಂಟೆಗೆ ತದನಂತರ ಅನ್ನದಾನ ನಡೆಯುತ್ತೆ ಹತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಅನ್ನದಾನ ನಿರಂತರವಾಗಿ ನಡೀತಾ ಇರುತ್ತೆ ಪ್ರತಿ ಸೋಮವಾರ ಆ ಭಗವಂತನೆಯಿಂದ ಇಲ್ಲಿ ಏನಿಲ್ಲ ಅಂದರೂ ಕೂಡ ಆ ಭಗವಂತ ಸೇವೆ ಮಾಡಿಸ್ಕೊತಾ ಇದ್ದಾನೆ ಅಂಥ ಒಂದು ವಿಶೇಷವಾದಂಥ ಒಂದು ಶಿವಲಿಂಗ ಆದ್ದರಿಂದ ಈ ಒಂದು ಶಿವಲಿಂಗಕ್ಕೆ ಯಾರು ಹೆಚ್ಚು ಈ ಒಂದು ಸೇವೆ ಮಾಡ್ತಾರೋ ಒಂದು ಸಹಾಯ ಮಾಡ್ತಾರೋ ಈ ಒಂದು ದೇವಸ್ಥಾನಕ್ಕಾಗಲಿ ಅದೇ ರೀತಿಯಾಗಿ ಇಲ್ಲಿ ಅನ್ನದಾನ ಕೂಡ ನಡೀತಾ ಇದೆ ಅದಕ್ಕೆ ಚೌಟಿಯನ್ನು ಅದನ್ನು ಪ್ರಾರಂಭ ಮಾಡ್ತಾಯಿದಿರಿ ಅದನ್ನು ಸ್ವಲ್ಪ ಅಭಿವೃದ್ಧಿಯಲ್ಲಿದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅಂತ ಅದೇ ರೀತಿಯಾಗಿ ಎಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚಾಗಿ ಆಗಿ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅವು ಅನುಕೂಲ ಮಾಡಬೇಕು ಸೌಕರ್ಯಗಳಿಲ್ಲ ಮೂಲ ಸೌಕರ್ಯಗಳು ಅವನ್ನೆಲ್ಲ ಮಾಡಬೇಕು ಆದ್ದರಿಂದ ಆ ಭಗವಂತನೇ ಆ ಅವರನ್ನು ಇದು ಮಾಡ್ತಾನೆ ಅದೇ ರೀತಿಯಾಗಿ ಆ ಭಗವಂತನ ಎಲ್ಲರಿಗೂ ಒಳ್ಳೇದು ಮಾಡಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ ಈ ಒಂದು ಬ್ರಹ್ಮಸೂತ್ರ ಇರೋದರ ಕಡೆ ನಾವು ಎಷ್ಟು ಸೇವೆ ಮಾಡಿದ್ರಷ್ಟು ಫಲ ಸಿಗತ್ತೆ ಒಂದು ವೇಳೆ ನಮಗೆ ಶಕ್ತಿ ಇಲ್ಲ ಅಂದರೂ ಕೂಡ ಪಂಚಾಕ್ಷರಿ ಓಂ ನಮಃ ಶಿವಾಯ ಅಂತ ಹೇಳು ಒಂದು ಶ್ಲೋಕವನ್ನು ಓಂ ನಮಃ ಶಿವಾಯ ಅಂತ ಆ ಶ್ಲೋಕವನ್ನು ಒಂದು ಪ್ರದಕ್ಷಿಣೆ ಹಾಕಿದ್ರೆ ನಾಲ್ಕು ಕೋಟಿಯಷ್ಟು ಫಲ ನಮಗೆ ಸಿಗತ್ತೆ ಅಂಥ ವಿಶೇಷವಾದಂಥ ಒಂದು ಶಿವಲಿಂಗ ಇದರಿಂದ ಬಹಳಷ್ಟು ಜನ ಬಹಳ ಉನ್ನತವಾದ ಸ್ಥಾನದಲ್ಲಿದ್ದಾರೆ ಅದೇ ರೀತಿಯಾಗಿ ಅವರು ಇವಾಗಲೂ ಸೇವೆ ಇದ್ದಾರೆ ನಮ್ಮ ಗೋಶಾಲೆಗಾಗ್ಲಿ ನಮ್ಮ ಅನ್ನದಾನಕ್ಕಾಗಲಿ ನಮ್ಮ ದೇವಸ್ಥಾನಕ್ಕಾಗಲಿ ಮಾಡ್ತಾನೇ ಇದ್ದಾರೆ ಅದೇ ರೀತಿಯಾಗಿ ಹೆಚ್ಚಿನಾಗಿ ಹೇಳಬೇಕು ಅಂದರೆ ಇದಕ್ಕೆ ಮೂಲವಾಗಿ ಈ ಒಂದು ಜೀರ್ಣೋದ್ಧಾರಕ್ಕೆ ಬಹಳಷ್ಟು ಶ್ರಮಿಸಿರುವತಕ್ಕಂಥವರು ನಮ್ಮ ಕೇಸರ್ ಭಗವಾನ್ ಲೈ ಅವರು ಬಹಳ ಅವರು ತನು ಮನ ಧನಗಳೆಲ್ಲನ್ನ ಅವರು ಭಗವಂತನಿಗೆ ಸಮರ್ಪಣೆ ಮಾಡಿ ಅವರು ಪ್ರತಿ ವರ್ಷವೂ ಸಹ ಆ ಅನ್ನದಾನಕ್ಕಾಗಲಿ ನಮ್ಮ ರಥೋತ್ಸವಕ್ಕಾಗಲಿ ಎಲ್ಲದಕ್ಕೂ ಸಹ ಪಾಲ್ಗೊಂಡು ಆ ಸೇವೆಯನ್ನು ಮಾಡಿ ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಆ ಭಗವಂತ ಅವರು ಕೂಡ ಒಳ್ಳೇದು ಮಾಡ್ತಾನೆ ಅದೇ ರೀತಿಯಾಗಿ ಪ್ರತಿ ಶಿವರಾತ್ರಿ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ ಆ ಶಿವರಾತ್ರಿ ದಿವಸ ಏಳು ಊರುಗಳಿಂದ ದೀಪಾರಾಧನೆ ಆಗುತ್ತೆ ಆವಾಗ ವಿಶೇಷವಾಗಿ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ ಪ್ರತಿ ದಿವಸವೂ ಇಲ್ಲಿ ಪೂಜೆ ಇರುತ್ತೆ ಪ್ರತಿ ಸೋಮವಾರ ಇಲ್ಲಿ ಸ್ವಾಮಿಗೆ ಅಭಿಷೇಕ ಹಾಗೂ ರುದ್ರಾಭಿಷೇಕ ಪಂಚಾಮೃತ ಅಭಿಷೇಕ ವಿಶೇಷವಾದಂತಹ ಅಲಂಕಾರ ಹೂವಿನ ಅಲಂಕಾರ ಮತ್ತೊಂದು ನಡೀತಾ ಇರುತ್ತೆ ಹಾಗೆ ಹೋಮಗಳು ನಡೀತಾ ಇರುತ್ತೆ ಹೀಗೆ ಭಕ್ತ ಎಲ್ಲರೂ ಆ ಒಂದು ಸೇವೆಯಲ್ಲಿ ಪಾಲ್ಗೊಂಡು ಅವ್ರಿಗೆಲ್ಲರಿಗೂ ಒಳ್ಳೆಯದಾಗ್ತಾ ಇದೆ ಇದು ಆ ಭಗವಂತನ ಲೀಲೆ ಅಂತ ಹೇಳ್ಬೋದು ಯಾಕಪ್ಪ ಅಂದರೆ ಅಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಿವಲಿಂಗ ಸಾರಿಗ್ರಹ ಒಂದು ಶಿವಲಿಂಗ ಸುಮಾರು ವರ್ಷಗಳ ಭೂಮಿಯಲ್ಲಿ ಇರ್ತ ಹೂತೋಗ್ಬಿಟ್ಟಿರ್ತಕ್ಕಂಥದ್ದು ಆದ್ದರಿಂದ ಈ ಒಂದು ಶಿವಲಿಂಗ ಇವಾಗ ಎಲ್ಲರಿಗೂ ದರ್ಶನ ಕೊಟ್ಟು ಆ ಭಗವಂತನ ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾನೆ ಅದೇ ರೀತಿಯಾಗಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಆ ಭಗವಂತನ ಅನುಗ್ರಹ ಸಿಗಲಿ ಅಂತೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಜೈ ಶ್ರೀರಾಮ್